Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. So ಯಾರ್ಯಾರೆಲ್ಲ ಗ್ರೀನ್ ಜೇಡ್ ಬ್ರಾಸ್ಲೆಟ್ನ ಬುಕ್ ಮಾಡಿದಿರೋ two hundred percent you will get. Maybe one day ಹೆಚ್ಚು ಕಮ್ಮಿ ಆಗಬಹುದೇ ಹೊರತು ಯಾರ್ಯಾರು ಬುಕ್ ಮಾಡಿದಿರೋ ಪರ್ಸ್ನಲಿ ನೀವು ನಂಗೆ ಮೆಸೇಜ್ ಮಾಡಿ ಬುಕ್ ಮಾಡಿದ್ದೀರಾ, so personally you will get, don't worry. Okay, ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಏನು ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಯಾರಿಗೆ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಕಂಟಿನ್ಯೂ ವಾಚಿಂಗ್. ನಿಮಗೆ ಜನರಲ್ ರೀಡಿಂಗ್ ಅಥವಾ ರಾಶಿ ರೀಡಿಂಗ್ಸ್ ಬೇಕು ಅಂದರೆ ಅದು ಸಹ ನನ್ನ ಚಾನಲಲ್ಲಿ ಅವೈಲೇಬಲ್ ಇದೆ, ಅದನ್ನು ಹೋಗಿ ನೀವು ಕ್ಲಿಕ್ ಮಾಡಿ ವಾಚ್ ಮಾಡಬಹುದು. ಸೊ ಈ ಒಂದು ರೀಡಿಂಗ್ ಮಾಡುವಾಗ ಪಾಸಿಟಿವ್ ಎನರ್ಜೀಸ್ನ ಪಿಕ್ ಮಾಡ್ಕೋಬೇಕು ಅಂತ ನೀವು ನಿಮ್ಮ person ಫೋಟೋನಾದರೂ ನೋಡಬಹುದು, ಅವರ ಹೆಸರನ್ನು ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೋಬಹುದು, ಅವ್ರ ಜೊತೆ ಕಳೆದಿರುವಂಥ ಸಮಯನಾದರೂ ನೆನಪಿಸ್ಕೋಬಹುದು. ನೋಡೋಣ ನಿಮ್ಮ person real true deep feelings ಏನಿದೆ ಅನ್ನೋದ್ರ ಬಗ್ಗೆ. ಸೊ ಟ್ವೆಂಟಿ ಟ್ವೆಂಟಿ ಫೋರ್ಗಾಗಿ ಹೊಸ ರಾಶಿ ಬ್ರಾಸ್ಲೆಟ್ಸ್ನ ನಾನು ಕ್ರಿಯೇಟ್ ಮಾಡಿದ್ದೀನಿ. ಅದ್ರ ಬಗ್ಗೆ ಬರುವ ಅದ್ರ ಬಗ್ಗೆ ಬರುವಂಥ ದಿನಗಳಲ್ಲಿ ನಾನು ಮಾಹಿತಿ ಕೊಡ್ತೀನಿ. It's already ready, but ಈ ಒಂದು ಗ್ರೀನ್ ಜೇಡ್ ಮತ್ತು ಅದು ಮಿಕ್ಸಪ್ ಆಗೋದು ಬೇಡ, ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ ನೀವು ಅಂತ ನಾನು ಇನ್ನೂ ಪೋಸ್ಟ್ ಮಾಡ್ತಾ ಇಲ್ಲ ಅದನ್ನು. ಅದ್ರ ಬಗ್ಗೆ ಮಾಹಿತಿನೂ ಕೊಡ್ತೀನಿ. So let us start. ನಿಮ್ಮ person current true current true deep feelings ಏನಿದೆ? Thank you, thank you. ಆ ಒಂದು ವ್ಯಕ್ತಿ ಈ ಸಂದರ್ಭದಲ್ಲಿ ಅವರನ್ನು ತುಂಬ ಪ್ರೊಟೆಕ್ಟಿವ್ ಆಗಿ ಫೀಲ್ ಮಾಡ್ಕೋತಾ ಇದ್ದಾರೆ. ಅಂದರೆ ಯಾರ ಜೊತೆನೂ ಜಾಸ್ತಿ ಮಾತಾಡದೇ ಇರೋದು, ಅವೈಲೇಬಲ್ ಇಲ್ಲದೆ ಇರೋದು. ಎಕ್ಸಾಂಪಲ್, ಅವ್ರ ಬಗ್ಗೆ ನಿಮ್ಗೆ ಮಾಹಿತಿ ಬೇಕು ಅಂದರೆ ಯಾವುದೋ ಒಂದು ವ್ಯಕ್ತಿನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಬಗ್ಗೆ ಎಲ್ಲ ಗೊತ್ತಾಗ್ತಾ ಇತ್ತು. ಇತ್ತೀಚೆಗೆ ಆ ವ್ಯಕ್ತಿಯಿಂದನೂ ಸರಿಯಾದ ಮಾಹಿತಿ ಸಿಗ್ತಾ ಇಲ್ಲ. ಯಾಕೆಂದರೆ ನಿಮ್ಮ person ಅದನ್ನು ಸಹ ಹೈಡ್ ಮಾಡ್ತಾ ಇದ್ದಾರೆ. ಹೈಡ್ ಮಾಡ್ತಾ ಇರುವಂಥದ್ದು ಜಾಸ್ತಿ ಇದೆ, ಮುಚ್ಚಿಡ್ತಾ ಇರುವಂಥದ್ದು ಜಾಸ್ತಿ ಇದೆ. ಆ್ಯಂಡ್ ಈ ವ್ಯಕ್ತಿ ಪ್ರೀತಿ ಮಾಡೋದು, ಪ್ರೀತಿ ಮಾಡ್ತಾ ಇರೋದ್ರ ಬಗ್ಗೆ ಮಾತು ಆಡಿದ್ದಾರೆ. ಬಟ್ ನಿಮಗೆ ಎಲ್ಲಿ ಈ ಫೀಲಿಂಗ್ಸ್ ಬಗ್ಗೆ ಕ್ವಶನ್ ಮಾಡ್ತೀರಾ, ಯಾವಾಗ ಈ ಒಂದು ಜವಾಬ್ದಾರಿ ಬಗ್ಗೆ ಕ್ವಶನ್ ಮಾಡ್ತೀರೋ ಆವಾಗ ಅವರು ನಿಮಗೆ ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ, ಕನ್ಫರ್ಮೇಷನ್ ಕೊಡ್ತಾ ಇಲ್ಲ.
ಈ ವ್ಯಕ್ತಿಗೆ ಸದ್ಯದ ಪರಿಸ್ಥಿತಿಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ಗೂ ಟೈಮ್ ಕೊಡ್ತಾ ಇಲ್ಲ. ಮೇ ಬಿ ಅವ್ರ ಫ್ರೆಂಡ್ಸ್ ಅಥವಾ ಔಟ್ ಆಫ್ ಸ್ಟೇಷನ್ ಹೋಗಿ ಕೆಲಸ ಮಾಡೋದ್ರಿಂದ ಮೇ ಬಿ ಆ ಒಂದು ವಿಷಯದಲ್ಲಿನೇ ಬ್ಯುಸಿಯಾಗಿರುವಂಥದ್ದು. ಮೇ ಬಿ ನೀವು ಔಟ್ ಆಫ್ ಸ್ಟೇಷನ್ ಇರಬಹುದು, ನೀವಿಬ್ರು ಇವಾಗ ಬೇರೆ ಬೇರೆ ಸಿಟಿಯಲ್ಲಿ ಇರಬಹುದು. ಈ ಪ್ರೀತಿ ಹೇಗಿತ್ತು ಅಂದರೆ ಮುಂಚೆ it's like chewing gum ಆಗಿಬಿಟ್ಟಿದೆ ಇವಾಗ. ಮುಂಚೆ ತುಂಬ ಸ್ವೀಟ್ ಆಗಿತ್ತು. ಈ ಒಂದು ಪ್ರೀತಿ ಶುರುವಾದಾಗ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಿದ್ರಿ, ಮಾತಾಡ್ತಾ ಇದ್ರಿ, ತುಂಬ ಕೇರಿಂಗ್ ಆಗಿತ್ತು ಎಲ್ಲ. ಇತ್ತೀಚೆಗೆ ಅಂದರೆ ಆ ಚ್ವಿಂಗಮ್ ಅದು ತಗೊಂಡು ಬಾಯಿಗೆ ಹಾಕೊಂಡಾಗ ಸ್ವೀಟ್ ಆಗಿರತ್ತೆ, ಆಮೇಲೆ ನಾವು ಅದನ್ನ ಅಗಿತಾ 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 it's just just ಏನಂತಾರೆ ಅಗಿಯೋದಷ್ಟೇ, ಅದರಲ್ಲಿ ಸ್ವೀಟ್ನೆಸ್ಸೇ ಇರೋದಿಲ್ಲ. ಹಾಗಾಗಿದೆ ಈ ಒಂದು ಪ್ರೀತಿ. ಇತ್ತಾಗೆ ನಿಮಗೆ ಅದು ಮುಂಚೆ ಥರ ಸ್ವೀಟ್ನೆಸ್ಸು ಸಿಗ್ತಾ ಇಲ್ಲ ಆ್ಯಂಡ್ ಬಾಯಿ ನೋವಾಗ್ತಾ ಇದೆ, ಆ ರೀತಿಯಾಗಿ ಇದೆ. ಇದನ್ನ ನಾವು ಎಕ್ಸ್ಪ್ರೆಸ್ ಅಂದರೆ ನಿಮ್ಮ ಪ್ರೀತಿನ ಅಥವಾ ಈ ಥರದ ಒಂದು ಮಾಹಿತಿನ ನಿಮ್ಮ person ನೀವು ಹೇಳಿದ್ರೆ ಅವ್ರು ತುಂಬ ಕೋಪ ಮಾಡ್ಕೋತಾರೆ. ನಿಮ್ಮ ಬಗ್ಗೆ ಮೇ ಬಿ ಕೆಟ್ಟ ಪದಗಳನ್ನ ಯೂಸ್ ಮಾಡೋದಾಗಿರಬಹುದು, ಅಥವಾ ನೀವೇ ಅವರನ್ನ ಯೂಸ್ ಮಾಡ್ಕೊಂಡ್ರಿ ಅನ್ನುವಂಥ ಪದನೂ ಸಹ ಆ ವ್ಯಕ್ತಿ ಯೂಸ್ ಮಾಡುವಂಥದ್ದು. ಇವರಿಗೆ ಈಗೋ ಜಾಸ್ತಿ, ಮುಂಚೆಯಿಂದನೂ ಅಷ್ಟೇ ಸ್ವಲ್ಪ ಈಗೋ. ಏನಾದರೂ ಹೇಳಿದ್ರೆ ಅವರು ಅಷ್ಟು ಬೇಗ ತಲೆಗೆ ಹಾಕೊಳ್ಳೋದಿಲ್ಲ, ಅವ್ರು ಹೇಳಿದ್ದೇ ಸರಿ ಅನ್ನುವಂಥ ರೀತಿಯಲ್ಲಿ ವಾದ ಮಾಡ್ತಾರೆ. ಆ್ಯಂಡ್ ಜಾಸ್ತಿ ನಾವು ಕೇಳ್ತಾ ಇದ್ರೆ ಅವರು ನನಗೆ ಇದನ್ನ ಮಾತಾಡೋಕೆ ಇಂಟ್ರೆಸ್ಟ್ ಇಲ್ಲ ಅಂತ ಫೋನ್ನ ಕಟ್ ಮಾಡುವಂಥದ್ದಿದೆ. ರೀಸೆಂಟ್ ಡೇಸಲ್ಲಿ ಒಬ್ಬರು ನನ್ನ ಹತ್ರ ರೀಡಿಂಗ್ ತೊಗೊಂಡಿದ್ರು, ಪರ್ಸ್ನಲ್ ರೀಡಿಂಗ್. ಆ ವ್ಯಕ್ತಿ ಇನ್ನೂ ನನಗೆ ಹೋಗಿ ಕಮೆಂಟ್ಸಲ್ಲಿ ಮೆಸೇಜ್ ಹಾಕ್ತಾ ಇರ್ತಾನೆ ಆ ಮನುಷ್ಯ. ಆ ಹುಡುಗಿಗೆ ನಾನು ಹೇಳಿದ್ದೀನಿ, ಇದು ಎಂಟು ವರ್ಷದ love and he is married and he will not marry you, this and all I told, but still she is waiting. ಈ ವ್ಯಕ್ತಿ ನಮ್ಮ ಹತ್ರ ಹೇಳ್ತಾ ಇದ್ದಾರೆ, ಲಾಸ್ಟ್ ಇಯರಿಂದಾನು ಈ ವ್ಯಕ್ತಿ ಹೇಳೋದು ನಾನು ಮದುವೆ ಆಗ್ತೀನಿ, ಮತ್ತು ನನಗೆ ಹೇಳಿನೇ ತ್ರೀ ಫೋರ್ ಮಂತ್ಸ್ ಬ್ಯಾಕ್ ಆಯಿತು, ಇನ್ನು ನೆಕ್ಸ್ಟ್ ಇಯರ್ ಬರ್ತಿದೆ. ನಾನು ಹೇಳಿದ್ದು ಇದಾಗೋದಿಲ್ಲ ಅಂತ, ಬಟ್ ಆ ವ್ಯಕ್ತಿ ಯಾವಾಗೂ ನನ್ನ ಹತ್ರ ಜಗಳ ಮಾಡ್ತಿರ್ತಾರೆ, ಆಗೋದಾದರೆ ಆಗಿ ಅಂತ ನಾನು ಹೇಳೋದು. ಸೊ ನಾನು ಏನಕ್ಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ನೀವೊಬ್ರು ರೀಡಿಂಗ್ ತೊಗೊಳ್ಳೋದು, ಅದನ್ನು ತೊಗೊಂಡೋಗಿ ನಿಮ್ಮ person ಗೆ ಮತ್ತೆ ನೀವು ಈ ಥರ ಅಂತ ರೆಕಾರ್ಡಿಂಗ್ ತೋರಿಸೋದು, ಅವ್ರು ಬಂದು ಜಗಳ ಮಾಡೋದು, ಅದರಿಂದ ಸಿ ಜಗಳ ಮಾಡೋದ್ರಿಂದ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. You are taking guidance, then follow that. ನಾನೊಂದು ರೆಮಿಡಿ ಹೇಳಿರ್ತೀನಿ, ಏನು ಮಾಡಬೇಕು ಅಂತ ಹೇಳಿರ್ತೀನಿ, ಏನು ಆ್ಯಕ್ಷನ್ ತೊಗೋಬೇಕು ಅಂತ ಹೇಳಿರ್ತೀನಿ. ತುಂಬ ಜನ ಕೇಳ್ತೀರಾ ಕ್ಯಾಂಡಲ್ ರೀಡಿಂಗ್ ಮಾಡುವಾಗ ಈ ಥರ ಇದೆ ಮೇಡಮ್, ಮುಂದೆ ಏನು ಮಾಡಬೇಕು ಅಂತ ಹೇಳುವಾಗ ಎಲ್ಲರದ್ದು ಪರಿಸ್ಥಿತಿ ಬೇರೆ ಬೇರೆ ಇರುತ್ತೆ. ಪರ್ಸ್ನಲ್ ರೀಡಿಂಗ್ಸ್ನ ನೀವು ತಗೊಂಡಾಗ ಅದರಲ್ಲಿ ಕ್ಲಾರಿಟಿ ಸಿಗುತ್ತೆ, ನಿಮ್ಮ ರಾಶಿ ಪ್ರಕಾರ, ಡೇಟ್ ಆಫ್ ಬರ್ತ್ ಪ್ರಕಾರ. ಜನರಲ್ ರೀಡಿಂಗಲ್ಲಿ ಎಲ್ಲರಿಗೂ ಒಂದೇ ರೆಮಿಡಿ ಹೇಳೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಇನ್ನೂವರೆಗೂ ಅದಾಗಿಲ್ಲ, ಅವ್ರ ಮದುವೆ ಆಗಿಲ್ಲ. It is just ಆ ಒಂದು ವ್ಯಕ್ತಿ fake and he every time he will ping me, message me, say something bad But I ಡಾ I don't care. At least ಅವ್ರು ಪ್ರೀತಿಸೋರ್ಗಾದರೂ ಅದು ನ್ಯಾಯ ಸಿಗಬೇಕಲ್ವ. ನನ್ನ ಹತ್ರ ಅವರು ಲೈಫ್ ಲಾಂಗ್ ಫೈಟ್ ಮಾಡ್ಬೋದು, ನನ್ನ ಹತ್ರ ಲೈಫ್ ಲಾಂಗ್ ಮೆಸೇಜ್ ಮಾಡಬಹುದು. ಬಟ್ ಯಾರು ಅವ್ರನ್ನ ನಂಬಿದ್ದಾರೆ ಅವರಿಗೆ ನ್ಯಾಯ ಎಲ್ಲಿ ಸಿಗ್ತಾ ಇದೆ? ಬರೀ ಅವ್ರು ನನ್ನ ಜೊತೆಗೆ ಜಗಳ ಮಾಡ್ತಿದ್ದಾರೆ. ಸೊ ಈ ರೀತಿ ನಾನು ಯಾಕೆ ನಿಮಗೆ ಮಾಹಿತಿ ಕೊಡ್ತಿದ್ದೀನಿ ಅಂದರೆ, ನೀವು ಆ ಟಾಕ್ಸಿಕ್ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ ಅಥವಾ ರಿಯಲ್ ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ಇದ್ದೀರಾ, ಏನಕ್ಕೆ ಈ ಥರ ತಡ ಆಗ್ತಿದೆ ಪ್ರೀತಿ ಆದಮೇಲೆ ಮದುವೆ ಆಗೋದಕ್ಕೆ, ಅಥವಾ ನಿಮ್ಮಿಬ್ಬರ ಕಮಿಟ್ಮೆಂಟ್ ಮುಂಚೆಯಿಂದ ಇತ್ತು ಈಗ ಸರಿ ಹೋಗ್ತಾ ಇಲ್ಲ ಅಂದರೆ what is the remedy you have to take, ಈ ರೀತಿಯಾಗಿ ಕರೆಕ್ಟ್ ಮಾಹಿತಿ ಇದ್ದರೆ ಮುಂದುವರಿಯೋದು ಉತ್ತಮ ಅಂತ ಹೇಳ್ತೀನಿ. ಈ ವ್ಯಕ್ತಿಗೆ ಫ್ರೆಂಡ್ಸ್ ಜೊತೆಗೆ ಇರೋದಕ್ಕಿಂತ ಒಂಟಿಯಾಗಿರೋದೇ ಇಷ್ಟ ಆಗ್ತಿದೆ. ಮುಂಚೆಯಿಂದನೂ ಅಷ್ಟೇ ಇವರು ಫ್ರೆಂಡ್ಸು ಅಥವಾ ಹೊರಗಡೆ ಕನೆಕ್ಷನ್ಸ್ ಜಾಸ್ತಿ, ಅಂದರೆ ಬಿಸ್ನೆಸ್ ವಿಷಯವಾಗಿ ಆ ರೀತಿಯಾಗಿ ಟೈಮ್ ಕಳೀತಿದ್ದಂತಹ ವ್ಯಕ್ತಿ ಇತ್ತೀಚೆಗೆ ತುಂಬ ಅಲೋನ್ ಆಗಿ ಟೈಮ್ ಕಳೀತಾ ಇದ್ದಾರೆ. ಇವ್ರಿಗೆ ರಿಗ್ರೆಷನ್ ಇದೆ. ಮೇ ಬಿ ನಾನೇ ಹೇಳ್ಬಿಟ್ಟು ತಪ್ಪು ಮಾಡ್ಬಿಟ್ಟ ತಪ್ಪು ಮಾಡಿಬಿಟ್ಟಿದ್ದೀನಿ, ನಾನು ಹೇಳ್ಬಾರ್ದಾಗಿತ್ತು, ಅಥವಾ ಈ ಥರ ಪ್ರಾಮಿಸ್ ನಾನು ಮಾಡಬಾರ್ದಾಗಿತ್ತು, ಮೇ ಬಿ ಇವ್ರು ಅದಕ್ಕೆ ನನ್ನ ಮೇಲೆ ಡಿಪೆಂಡ್ ಆಗಿದ್ದಾರೆ, ನಾನು ಈ ಥರ ಹೇಳಿದ್ದಕ್ಕೆ ಇವರು ನನ್ನ ಕ್ವಶನ್ ಮಾಡ್ತಿದ್ದಾರೆ ಅನ್ನುವಂಥದ್ದು. ಈ ವ್ಯಕ್ತಿ ಮುಂಚಿನ ದಿನಗಳಲ್ಲಿ ಇಲ್ಲಿ ಕೆಲವೊಬ್ಬರಿಗೆ ಸೆಕೆಂಡ್ ಮ್ಯಾರೇಜ್ ಇದೆ, ಕೆಲವೊಬ್ರು ಮ್ಯಾರಿಡ್ person ಮ್ಯಾರಿಡ್ ಆಗಿರುವಂಥದ್ದಿದೆ, ಕೆಲವೊಬ್ರು ಡಿವೋರ್ಸಿ ಮ್ಯಾರೇಜ್ ಆಗಿರುವಂಥದ್ದಿದೆ. ಮುಂಚೆ ಇದ್ದು ಅವರು ನಿಮ್ಮ ಹತ್ರ ಕೇರಿಂಗ್ ಆಗಿ ಇದ್ದು ತುಂಬ ಚೆನ್ನಾಗಿದ್ದವರು ಈಗ ಸಡನ್ ಆಗಿ ಆಫ್ ಆಗಿದ್ದಾರೆ. ಮೇ ಬಿ ನೋ ಕಾಂಟ್ಯಾಕ್ಟ್ ಆಗಿರಬಹುದು, ಅಥವಾ ಅವ್ರ ಕಡೆಯಿಂದ ಏನು ಮಾಹಿತಿ ಸಿಗ್ತಾ ಇಲ್ಲ, ಅಥವಾ ಯಾಕೆ ನಿಮ್ಮ ಲೈಫಿಂದ ದೂರ ಆಗ್ತಿದ್ದಾರೆ ಅನ್ನೋ ಮಾಹಿತಿನೂ ನಿಮಗೆ ಸಿಗ್ತಾ ಇಲ್ಲ. ಇನ್ನು ಕೆಲವೊಬ್ಬರ ಲೈಫಲ್ಲಿ ಸೋಷಿಯಲ್ ಮೀಡಿಯಾ ಮುಖಾಂತರ ಅಥವಾ ಯಾವುದಾದ್ರೂ ಒಂದು ಪ್ಲಾಟ್ಫಾರ್ಮ್ ಮುಖಾಂತರ ನೀವಿಬ್ರು ಮೀಟ್ ಸಾರಿ ಕನೆಕ್ಷನ್ ನಿಮ್ಮಿಬ್ಬರದು ಶುರುವಾಗಿತ್ತು, ಮಾತಾಡ್ತಾ ಇದ್ರಿ, ಮೇ ಬಿ ಒಂದು six month, four month, three months. Once ಆ ವ್ಯಕ್ತಿ ನಿಮ್ಮನ್ನ ಪ್ರಪೋಸ್ ಮಾಡಿದ ತಕ್ಷಣ, ಅದು ಆ ವ್ಯಕ್ತಿ ನೀವೇ ನೀವು ಯಾರಾದರೂ ಆಗಿರಬಹುದು, ಪ್ರಪೋಸ್ ಮಾಡಿದ ತಕ್ಷಣ ಇಲ್ಲ ನನಗೆ ಇಷ್ಟ ಇಲ್ಲ ಇದನ್ನು ಕಂಟಿನ್ಯೂ ಮಾಡೋದಕ್ಕೆ ಅಂತ ಹೇಳಿ ಆ ವ್ಯಕ್ತಿ ಸೈಲೆಂಟ್ ಆಗಿದ್ದಾರೆ. There is no communication. So ಇದರಿಂದನೂ ನೀವು ಸ್ವಲ್ಪ ಡಿಸ್ಟ್ರಾಕ್ಟ್ ಆಗಿದ್ದೀರಾ, ಡಿಸ್ಟರ್ಬ್ ಆಗಿದ್ದೀರಾ. ಇನ್ನು ಕೆಲವೊಬ್ಬರ ಲೈಫಲ್ಲಿ ಎಕ್ಸ್ ವಾಪಸ್ ಬಂದಿರೋದು ಸಹ ಇದೆ. ಆ ರೀಡಿಂಗ್ಸಲ್ಲಿ ಹೇಳ್ದಂಗೆ ನಾನು ನಿಮ್ಮ ಎಕ್ಸ್ ವಾಪಸ್ ಬರ್ತಾರೆ ಅಂತ ಬಂದಿರೋದು ಇದೆ. ಅದ್ರ ಬಗ್ಗೆನೂ ನಿಮಗೆ ಕನ್ಫ್ಯೂಷನ್ ಇದೆ. ಈ ಒಂದು ಎಕ್ಸ್ ಎನರ್ಜಿನ ನಾನು ನನ್ನ ಲೈಫಲ್ಲಿ ತಗೋಬೇಕಾ, ಕಂಟಿನ್ಯೂ ಮಾಡಬೇಕಾ ಬೇಡವಾ ಅನ್ನೋವಂಥದ್ದು. ಈ ವ್ಯಕ್ತಿನ ನೀವು ಮ್ಯಾನಿಫೆಸ್ಟ್ ಮಾಡ್ತಾನೆ ಇದ್ರಿ ಫಸ್ಟ್, ಆಗ ಈ ವ್ಯಕ್ತಿ ಬಂದರು, ನಿಮ್ಮ ಹತ್ರ ಕಮ್ಯುನಿಕೇಟ್ ಮಾಡಿದ್ರು, ತುಂಬ ಸಮಯ ನೀವಿಬ್ರು ಸ್ಪೆಂಡ್ ಮಾಡಿದ್ರಿ. ಬಟ್ ಈಗ ಅನ್ನಿಸ್ತಾ ಇದೆ, ನಾನು ಮತ್ತೆ ತಪ್ಪು ಮಾಡೋದ್ನ, ಮತ್ತೆ ಈ ವ್ಯಕ್ತಿಗೆ ನನ್ನ ಜಾಗದ ನನ್ನ ಲೈಫಲ್ಲಿ ಜಾಗ ಕೊಟ್ಟು ತಪ್ಪು ಮಾಡೋದ್ನ ಅನ್ನುವಂಥದ್ದು ನಿಮಗೆ ಅನ್ನಿಸ್ತಾ ಇರುವಂಥದ್ದು. Letter K, P, S, Y, J, V, ಬಿ ಲೆಟರ್ ಆ್ಯಪ್ಟ್ ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಇತ್ತೀಚೆಗೆ ನೀವು ಏನಾದರೂ ಒಂದು ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಅಥವಾ ನಾನೇನಾದರೂ ಜಾಬಿಗೆ ಹೋಗಬೇಕು ಅನ್ನೋಂಥದ್ದು ನಿಮ್ಮ ತಲೆಗೆ ಬಂದಿದೆ. ಮೇ ಬಿ ಆ ವ್ಯಕ್ತಿ ಇದ್ದಾಗ ನೀನು ಜಾಬ್ ಮಾಡೋದು ಬೇಡ ಅಥವಾ ನೀನೇನು ಮಾಡೋದು ಬೇಡ ಅಂತ ತಡೀತಾ ಇದ್ರು ಅನ್ಸತ್ತೆ. ಈಗ ನಿಮಗೆ ಟ್ವೆಂಟಿ ಟ್ವೆಂಟಿ ಫೋರಿಂದ ಅದನ್ನು ಸೀರಿಯಸ್ ಆಗಿ ಸ್ಟಾರ್ಟ್ ಮಾಡಬೇಕು ಅನ್ನುವಂಥ ಚಾಲೆಂಜ್ ನಿಮಗೆ ಬಂದಿರುವಂಥದ್ದಿದೆ. ಮಕರ ರಾಶಿ, ಸಿಂಹ ರಾಶಿ, ಕರ್ಕಾಟಕ ರಾಶಿ, ಮೀನ ರಾಶಿ, ಕುಂಭ ರಾಶಿ, ಮಿಥುನ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಮೇಷರಾಶಿ. ಈ ವ್ಯಕ್ತಿ ಈ ವಿಷಯನ ಎಲ್ಲೂ ಡಿಸ್ಕಸ್ ಮಾಡೋಕ್ಕೆ ಇಷ್ಟಪಡ್ತಾ ಇಲ್ಲ. ಈವನ್ ನಿಮ್ಮ ಹತ್ರನೂ ಈ ಒಂದು ಪ್ರೀತಿ ಹೇಗಿದೆಯೋ ಹಾಗೇ ಇರಲಿ, ಇದನ್ನ ಡಿಸ್ಕಸ್ ಮಾಡಿದಷ್ಟು ನಮ್ಮಿಬ್ಬರ ಮಧ್ಯೆ ಜಗಳ ಆಗತ್ತೆ ಅಂತ ಹೇಳ್ತಾರೆ. ಬಟ್ ಈ ಪ್ರೀತಿಗೆ, ನಿಮ್ಮಲ್ಲಿರುವಂತಹ ಕನ್ಫ್ಯೂಷನ್ಸ್ಗೆ ಆ ವ್ಯಕ್ತಿ ಕಡೆಯಿಂದ ಯಾವುದೇ ರೀತಿಯ ಪರಿಹಾರ ಸಿಗ್ತಾ ಇಲ್ಲ. ಈ ಒಂದು ಗೊಂದಲ ನಿಮ್ಗೆ ಹೆಂಗೆ ಅನಿಸ್ತಾ ಇದೆ ಅಂದರೆ, ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಾನು ಇವ್ರ ಜೊತೆಗೆ ಇರಬೇಕಾ ಅಥವಾ ಬದಲಾಗಬೇಕಾ, ನನಗೆ ಸರಿಯಾಗಿರುವಂಥ ನ್ಯಾಯ ಸಿಗುತ್ತಾ, ಇವರು ಲವ್ ಟ್ರೂನಾ ಫಾಲ್ಸಾ, ಈ ಒಂದು ಕನ್ಫ್ಯೂಷನ್ ನಿಮ್ಗೆ ತುಂಬ ದಿನದಿಂದ ಇದೆ. ಬಟ್ ನಾನು ಹೇಳೋದು ಏಯ್ಟ್ ನಂಬರ್ ಅನ್ನುವಂಥದ್ದು, ಟ್ವೆಂಟಿ ಟ್ವೆಂಟಿ ಫೋರ್ ಅನ್ನುವಂಥದ್ದು ಶನಿಕಾರಕ ನಂಬರ್ ಆಗಿರೋದ್ರಿಂದ that time you will get correct answer. ಅದು ಕಾರ್ಮಿಕ್ ಆಗಿದ್ರೆ ಡೆಫಿನೆಟ್ಲಿ ಕಟ್ ಆಗುತ್ತೆ. It's a twin flame ಆಗಿದ್ರೆ ಮತ್ತೆ ನಿಮ್ಗೊಂದು ವರ್ಷ ಚಾನ್ಸ್ ಸಿಗತ್ತೆ ಈ ಒಂದು ಪ್ರೀತಿಯಲ್ಲಿ ವರ್ಕ್ ಮಾಡೋದಕ್ಕೆ, ನೀವಿಬ್ರು ಈ ಪ್ರೀತಿಯಲ್ಲಿ ಕನ್ಕ್ಲೂಷನ್ನ ಕಂಡಿಟ್ಕೊಳ್ಳೋದಕ್ಕೆ. ಸೊ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ you will get correct answer. ಈ ಥರದ ವಿಷಯಗಳಲ್ಲಿ ಯಾರು ಸಿಗಾಕೊಂಡಿದ್ದೀರೋ ಅಥವಾ ಯಾರಿಗೆ ಕ್ಲಾರಿಟಿ ಇಲ್ವೋ ಅವರು. ಇಲ್ಲಿ ಕೆಲವೊಬ್ಬರು ವ್ಯಕ್ತಿ ಅಬ್ರಾಡಲ್ಲಿರುವಂಥದ್ದು ಅಥವಾ ನೀವು ಅಬ್ರಾಡಲ್ಲಿರುವಂಥದ್ದು, ಅಲ್ಲಿ ನಿಮ್ಮ ಕನೆಕ್ಷನ್ ಕಟ್ಟಾಗಿರುವಂಥದ್ದು, ಮಾತಾಡದೇ ಇರುವಂಥದ್ದು ಅಥವಾ ನಿಮ್ಮನ್ನ ಇಗ್ನೋರ್ ಮಾಡ್ತಿರುವಂಥದ್ದು, ನಾನು ಬ್ಯುಸಿ ಇದ್ದೀನಿ ಅಂತ ಹೇಳ್ತಿರೋವಂಥದ್ದು, ಎಲ್ಲೋ ಒಂದು ಕಡೆ ನಿಮಗೆ ಭಯ ಉಂಟು ಮಾಡಿದೆ, ಈ ವ್ಯಕ್ತಿನ ನಾನು ಕಳ್ಕೊಂಡು ಬಿಡ್ತೀನ ಅನ್ನುವಂಥದ್ದು. ಆ ವ್ಯಕ್ತಿ ಈ ವಿಷಯನ ಯಾಕೆ ಆ ಥರ ಬಿಹೇವ್ ಮಾಡ್ತಿದ್ದಾರೆ, ಅಥವಾ ಸ್ವಲ್ಪ ಹೋಗುವಾಗ ನಾನು I will come back, will together, ನಾವಿಬ್ರು ಒಳ್ಳೇದಾಗಿರೋಣ, ಚೆನ್ನಾಗಿರೋಣ ಅಂತ ಹೇಳಿರೋ ವ್ಯಕ್ತಿ ಇವಾಗ ಯಾಕೆ ಸಡನ್ನಾಗಿ ಕಮ್ಯುನಿಕೇಟ್ ಮಾಡ್ತಾ ಇಲ್ಲ ಅನ್ನೋವಂಥ ಭಯನೂ ಇದೆ ನಿಮಗೆ. ಸೊ ಇದು ನಿಮ್ಮ person ಕಡೆಯಿಂದ ಬಂದಿರುವಂತಹ real true deep felling's ಆಗಿತ್ತು. ಈ ಒಂದು ರೀಡಿಂಗ್ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.